Hi all, welcome back to my channel. ಇವತ್ತು ಒಂದು ಹದಿನಾಲ್ಕು ಅದ್ಭುತ ಕಿಚನ್ ಟಿಪ್ಸ್ಗಳನ್ನು ತಿಳಿಸ್ಕೊಡ್ತೀನಿ. ಅಂದರೆ ಈ ಹವ್ಯಾಸಗಳನ್ನು ನಾವು ಬೆಳೆಸ್ಕೊಳ್ಳೋದ್ರಿಂದ ನಮ್ಮ ಕುಕ್ಕಿಂಗ್ ರುಟೀನ್ ಬೇಗನೆ ಮುಗ್ದೋಗುತ್ತೆ. ಮೇಯ್ನು ಇದರಲ್ಲಿ ಫಸ್ಟ್ ಟಿಪ್ಪು ಏನು ಅಂದರೆ, ನಮಗೆ ಕಿಚನ್ನಲ್ಲಿ ಯೂಸ್ ಆಗುವಂಥ ಈ ರೀತಿಯಾದ ಮಿಕ್ಸಿ ಆಗ್ಬೋದು, ಚಾಪಿಂಗ್ ಬೋರ್ಡ್ ಆಗ್ಬೋದು, ನೈಫ್ ಆಗ್ಬೋದು, ಮತ್ತು ಚಾಪರ್ಸ್ ಆಗ್ಬೋದು, ಇದೆಲ್ಲ ನಮಗೆ ಕೈ ಸಿಗುವ ಹಾಗೆ ಇಟ್ಕೊಳ್ಬೇಕು. ಈಗ ಇಟ್ಕೊಳ್ಳೋದ್ರಿಂದ ಬೇಗನೆ ಕೆಲಸ ಮುಗಿಯುತ್ತೆ, ಇಲ್ಲಾಂದರೆ ನಾವು ಹುಡುಕಾಡೋದ್ರಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಸೆಕೆಂಡ್ ಟಿಪ್ಪು, ಈ ರೀತಿಯಾಗಿ ನಾವು ಪಲ್ಯಗಳನ್ನು ಮಾಡೋದಾಗ್ಬೋದು ಅಥವಾ ಸಾಂಬಾರು ಮಾಡೋದಾಗ್ಬೋದು ಅಥವಾ ಅನ್ನ ಮಾಡೋದಾಗ್ಬೋದು, ಏನೇ ಮಾಡೋದ್ರೂ ಅದಕ್ಕೆ ಕರೆಕ್ಟಾಗಿರುವಂಥ ಸೈಜಿನ ಒಂದು ಪಾತ್ರೆಗಳನ್ನು ಯೂಸ್ ಮಾಡೋದು ತುಂಬಾ ಇಲ್ಲಿ ಪಾಯಿಂಟ್ ಆಗುತ್ತೆ. ಏಕೆಂದರೆ ಸಾಮಾನು ಜಾಸ್ತಿ ಆದಾಗ, ಪಾತ್ರೆ ಚಿಕ್ಕದಾದಾಗ ನಮಗೆ ಇನ್ನೂ ಒಂದು ಮೆಸ್ಸಿ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಯಾವ ಅಳತೆಯ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ ಆ ಅಳತೆಗೆ ಸರಿಯಾದ ಒಂದು ಪಾತ್ರೆಗಳನ್ನು ಚಾಯ್ಸ್ ಮಾಡೋದು ಕೂಡ ಇಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ. ಥರ್ಡ್ ಟಿಪ್ಪು, ಫ್ರಿಡ್ಜ್ನಲ್ಲಿ ಯಾವಾಗಲೂ ಅಷ್ಟೇ ನಮಗೆ ನೆಕ್ಸ್ಟ್ ಡೇ ಅಥವಾ ಎಮರ್ಜೆನ್ಸಿ ಅನ್ನೋ ಒಂದು ಮೂಮೆಂಟ್ ಮೂಮೆಂಟಲ್ಲಿ ಯೂಸ್ ಆಗುವಂಥ ತರಕಾರಿಗಳನ್ನು ಕೆಲವೊಂದು ಕಟ್ ಮಾಡಿ ಇಟ್ಕೊಳ್ಳೋದಾಗ್ಬೋದು, ಅಥವಾ ಒಂದು ಪ್ರೀಮಿಕ್ಸ್ಗಳಾಗ್ಬೋದು, ಇನ್ಸ್ಟೆಂಟ್ ಪ್ರೀಮಿಕ್ಸ್ಗಳು, ಬ್ರೆಡ್ಡು ಅಥವಾ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಈ ರೀತಿಯಾಗಿ ತಯಾರಿ ಮಾಡಿ ಇಟ್ಕೊಂಡಾಗ ಕೆಲವೊಮ್ಮೆ ನಮಗೆ ಅರ್ಜೆಂಟ್ ಇರುತ್ತೆ, ಎಲ್ಲೋ ಒಂದು ಹೊರಗೆ ಹೋಗಿ ಬಂದಿರ್ತೀವಿ, ಸುಸ್ತಾಗಿರುತ್ತೆ, ಆವಾಗ ತಕ್ಷಣವೇ ನಮಗೆ ಅಡುಗೆ ಮಾಡ್ಕೊಳ್ಳಿಕ್ಕೆ ತುಂಬಾ ಸುಲಭ ಆಗುತ್ತೆ. ಇದು ನನ್ನ ಮೂರನೆಯ ಹವ್ಯಾಸ. ನೆಕ್ಸ್ಟು ಹಾಗೆ ಬೀಟ್ರೂಟ್ ಪಲ್ಯವನ್ನು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಅರ್ಧ ಅರ್ಧ ಸ್ಪೂನಷ್ಟು. ಮತ್ತು ಇಲ್ಲಿ ಒಂದು ಈರುಳ್ಳಿ ಸ್ಮಾಲ್ ಪೀಸಸ್ಸು ಮತ್ತು ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈ ಬೀಟ್ರೋಟನ್ನು ನಾವು ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದಿದ್ರಿಂದ ಪಲ್ಯ ಬೇಗನೆ ಆಗೋಯ್ತು. ಇದು ನಾಲ್ಕನೇ ಟಿಪ್ಪು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಂತರ ಕುಕ್ಕರಲ್ಲಿ ವಿಷಲ್ ಮಾಡಿ ತಗೋಬಿಟ್ರೆ ಬೇಗನೆ ನಮಗೆ ಪಲ್ಯ ರೆಡಿ ಆಗುತ್ತೆ. ಅದೇ ನಾವು ಬಾಣಲಿಯಲ್ಲಿ ಮಾಡ್ತೀವಿ, ಓಪನ್ ಪ್ಯಾನಲ್ಲಿ ಅಂದಾಗ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಈ ರೀತಿಯಾಗಿ ನಾವು ಸಮಯವನ್ನು ಕೂಡ ಅಡುಗೆ ಮನೆಯಲ್ಲಿ ಉಳಿಸ್ಕೊಳ್ಬೋದು. ಆರನೇ ಟಿಪ್ಪು, ಈ ರೀತಿಯಾಗಿ ಈಗ ನಾನು ಪನ್ನೀರಿನ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಪ್ಯಾನಲ್ಲಿ ಮಾಡೋದ್ರಿಂದ ನಮಗೆ ಒಂದು ಟೈಮ್ ಕೂಡ ಉಳಿಯುತ್ತೆ ಮತ್ತು ಪಾತ್ರೆಗಳು ಕೂಡ ಕಮ್ಮಿ ಬೀಳುತ್ತೆ. ಈ ರೀತಿಯಾಗಿ ಈರುಳ್ಳಿ ಮತ್ತು ಪನ್ನೀರನ್ನು ಎರಡನ್ನೂ ಒಂದೇ ಕಡೆನೇ ಫ್ರೈ ಮಾಡ್ಕೊಳ್ಬೋದು. ನೆಕ್ಸ್ಟು ಏಳನೇ ಟಿಪ್ಪು, ಪನ್ನೀರು ಮತ್ತು ಈರುಳ್ಳಿಯನ್ನು ನಾವು ಒಂದೇ ಪ್ಯಾನಲ್ಲಿ ಫ್ರೈ ಮಾಡ್ಕೊಂಡ್ವಿ. ಈಗ ಅದೇ ಪ್ಯಾನನ್ನೇ ಮತ್ತೆ ಯೂಸ್ ಮಾಡಿಕೊಂಡು ಈಗ ಗ್ರೇವಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಇಲ್ಲಿ ನಮಗೆ ಪಾತ್ರೆಗಳು ಕೂಡ ಕಮ್ಮಿ ಬೀಳುತ್ತೆ.
ಕೆಲಸನೂ ಬೇಗ ಆಗುತ್ತೆ, ಸಮಯನೂ ಉಳಿಯುತ್ತೆ. ಮತ್ತೆ ಎಂಟನೇ ಟಿಪ್ಪು, ಈ ರೀತಿಯಾಗಿ ನಾವು ಮುಚ್ಚಳ ಮುಚ್ಚಿ ಬೇಯಿಸೋದ್ರಿಂದ ಬೇಗನೆ ನಮಗೆ ಕುಕ್ಕಿಂಗ್ ಪ್ರೋಸೆಸ್ಸು ಬೇಗ ಆಗುತ್ತೆ. ಮತ್ತೆ ನೋಡಿ, ಇಲ್ಲಿ ಮಲ್ಟಿಪಲ್ ಕುಕ್ಕರ್ ಮಲ್ಟಿಪಲ್ ಇದನ್ನ ಯೂಸ್ ಮಾಡೋದ್ರಿಂದನೂ ಕೂಡ ಪಾತ್ರೆನೂ ಕಮ್ಮಿ ಬೀಳುತ್ತೆ, ಕೆಲಸನೂ ಬೇಗ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಈಗಲೂ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸು ರಿಲೇಷನ್ಸಿಗೂ ನನ್ನ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಹೆಲ್ಪ್ ಆಗುತ್ತೆ. ಮತ್ತು ಗೊತ್ತಿರೋರು ದಯವಿಟ್ಟು ಈ ಟಿಪ್ಸ್ಗಳನ್ನು ಇಗ್ನೋರ್ ಮಾಡಿ, ಗೊತ್ತಿಲ್ಲದೆ ಇರೋರು ಇದನ್ನು ನೋಡ್ಕೊಳ್ಳಿ. ನೋಡಿದ್ರಲ್ಲ, ಮಲ್ಟಿಪಲ್ ಕುಕ್ಕಿಂಗಿಂದ ನನಗೆ ಸೂಪು ಮತ್ತು ಸ್ಪ್ಯಾನಿಷ್ ರೈಸು ಎರಡೂ ರೆಡಿ ಆಯಿತು. ನೆಕ್ಸ್ಟು ಹತ್ತನೇ ಟಿಪ್ಪು ನಾನು ಫಾಲೋ ಮಾಡುವಂಥದ್ದು, ಈ ರೀತಿಯಾಗಿ ನಾವೇನೇ ಒಂದು ಅಡುಗೆ ಮಾಡುವಾಗ ತಣ್ಣೀರನ್ನು ಸೇರಿಸೋ ಬದಲು ಬಿಸಿ ನೀರನ್ನು ಸೇರಿಸ್ಕೊಂಡಾಗ ಕುಕ್ಕಿಂಗ್ ಪ್ರೋಸೆಸ್ ಬೇಗನೆ ಆಗುತ್ತೆ. ನಾವು ತಣ್ಣೀರು ಹಾಕಿದಾಗ ಆ ನೀರು ಮತ್ತೆ ಬಿಸಿಯಾಗಿ ಅಡುಗೆ ಬೇಯಲಿಕ್ಕೆ ನಮಗೆ ಪದಾರ್ಥಗಳು ಬೇಯಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಈ ಒಂದು ಮೆಥಡನ್ನು ನಾವು ಫಾಲೋ ಮಾಡಿದಾಗ ಅಡುಗೆ ಬೇಗನೆ ಮುಗ್ದೋಗುತ್ತೆ. ಬಿಸಿನೀರು ಹಾಕೋದ್ರಿಂದ ಕುಕ್ಕಿಂಗ್ ಪ್ರೋಸೆಸ್ ಬೇಗನೆ ಆಗುತ್ತೆ. ಖಂಡಿತ ಟೈಮ್ ನೀವು ಅಡುಗೆ ಯಾವಾಗ ಮಾಡಿದ್ವಿ, ಯಾವ ಕ್ಷಣದಲ್ಲಿ ಮಾಡಿ ಮುಗಿಸಿದ್ರಿ ಅನ್ನೋದು ನಿಮಗೆ ಗೊತ್ತಾಗಲ್ಲ. ವರ್ಕಿಂಗ್ ವುಮನ್ಸಿಗಂತೂ ಈ ಎಲ್ಲ ಟಿಪ್ಸ್ಗಳು ತುಂಬಾ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಹೇಗನ್ನಿಸ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತು ಈ ವಿಡಿಯೋನ ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ನನಗೆ ಕೂಡ ತುಂಬ ಖುಷಿ ಆಗುತ್ತೆ. ಎಲ್ಲಿ ವರ್ಗೂ ನನ್ನ ಒಂದು ವಿಡಿಯೋ ರೆಕಮೆಂಡ್ ಆಗ್ತಾ ಇದೆ, ಎಲ್ಲಿಯ ಜನ ನನ್ನ ವಿಡಿಯೋನ ನೋಡಿ ಇಷ್ಟಪಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಾಗುತ್ತೆ. ನೆಕ್ಸ್ಟು ಹನ್ನೊಂದನೇ ಟಿಪ್ಪು, ಈ ರೀತಿಯಾಗಿ ತರಕಾರಿಗಳನ್ನ ಕಟ್ ಮಾಡುವಾಗ ಅಥವಾ ಅದರ ಸಿಪ್ಪೆಗಳನ್ನೆಲ್ಲ ನಾವು ರಿಮೂವ್ ಮಾಡುವಾಗ ಈ ರೀತಿಯಾಗಿ ಒಂದು ಡಸ್ಟ್ಬಿನ್ನು ಮನ್ ಅಡುಗೆ ಮನೇಲಿ ಇಟ್ಕೊಂಡಾಗ ನಮಗೆ ಮೆಸ್ಸಿ ಕ್ರಿಯೇಟ್ ಆಗಲ್ಲ. ಇದರಿಂದ ಕೂಡ ಕೆಲಸ ಬೇಗ ಮುಗ್ದೋಗುತ್ತೆ. ನೆಕ್ಸ್ಟು ಹನ್ನೆರಡನೇ ಟಿಪ್ಪು, ನಾನು ಯಾವ ರೀತಿ ಫಾಲೋ ಮಾಡ್ತೀನಿ ಅಂತ ಈ ಎಲ್ಲ ಒಂದು ತಯಾರಿಗಳನ್ನ ನಾನು ಮಾಡಿ ಇಟ್ಕೊಂಡಿರ್ತೀನಿ. ಈಗಾಗಲೇ ಈ ವಿಡಿಯೋನ ನಾನು ಮುಂದೆ ಶೇ ಹಿಂದೆ ಶೇರ್ ಮಾಡಿದ್ದೀನಿ. ಇದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿಲ್ಲ ಅಂದರೆ ಚೆಕ್ ಮಾಡಿ. ಟೊಮೆಟೊ ಪ್ಯೂರಿ ಆಗಿರ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗಳಾಗಿರ್ಬೋದು, ಮತ್ತು ನಮಗೆ ಈ ಹುಣಸೆ ಹಣ್ಣಿನ ಪೇಸ್ಟ್ ಆಗ್ಬೋದು, ಇದೆಲ್ಲ ಒಂದು ಕಾಮನ್ ಆಗಿ ಯೂಸ್ ಮಾಡುವಂಥದ್ದು ಅಡುಗೆ ಮಾಡಲಿಕ್ಕೆ. ಇದೆಲ್ಲ ರೆಡಿಯಾಗಿದ್ದಾಗ ನಮಗೆ ತುಂಬ ಕ್ವಿಕ್ಕಾಗಿ ಅಡುಗೆ ಕೆಲಸ ಮುಗ್ದೋಗುತ್ತೆ. ಯಾಕೆಂದರೆ ಮೂರೂ ಟೈಮು ನಾವು ಅಡುಗೆಗಳನ್ನು ಮಾಡುವಾಗ ತುಂಬಾ ಟೈಮ್ ಸ್ಪೆಂಡ್ ಆಗುತ್ತೆ. ಸೊ ಈ ಟಿಪ್ಸ್ಗಳನ್ನು ಖಂಡಿತ ಫ್ರೆಂಡ್ಸ್ ಫಾಲೋ ಮಾಡಿ. ನೆಕ್ಸ್ಟು ಹದಿಮೂರನೇ ಟಿಪ್ಪು, ಈ ರೀತಿಯಾಗಿ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ನಾವಿದು ಕಾಮನ್ ಆಗಿ ಎಲ್ಲ ಅಡುಗೆಗಳಿಗೂ ಯೂಸ್ ಮಾಡ್ತೀವಿ. ಈ ಮೂರನ್ನು ನಾವು ಯಾವ ಪ್ರಮಾಣದಲ್ಲಿ ಹಾಕೊಳ್ತೀವಿ ಆ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನಾನು ನಾಲ್ಕು ಸ್ಪೂನಷ್ಟು ಖಾರದ ಪುಡಿ, ಎರಡೂವರೆ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಒಂದು ಸ್ಪೂನಷ್ಟು ಅರಿಶಿನ, ಈ ಮೂರನ್ನು ಮಿಕ್ಸ್ ಮಾಡಿ ಒಂದು ಒಗ್ಗರಣೆ ಬಾಕ್ಸ್ ಏನಿದೆ ಅದರಲ್ಲೇ ಇಟ್ಕೊಂಡಿದ್ದೀನಿ. ಸೊ ಹೀಗಾಗಿ ಮೂರು ಸಾರಿ ನಾವು ಮಸಾಲೆಯನ್ನು ತೆಗೆಯೋ ಜಾಗದಲ್ಲಿ ಒಂದೇ ಸಾರಿಗೆ ಈ ಮಸಾಲೆಯನ್ನು ಹಾಕೋದ್ರಿಂದ ಕೆಲಸ ಬೇಗ ಆಗತ್ತೆ. ನೀವು ನಂಬಲ್ಲ, ಖಂಡಿತ ಒಮ್ಮೆ ಟ್ರೈ ಮಾಡಿ ಈ ಟಿಪ್ಸ್ಗಳನ್ನು, ತುಂಬಾನೇ ಹೆಲ್ಪ್ ಆಗುತ್ತೆ. ಈಗಾಗಲೇ ಇದೆಲ್ಲ ಯಾರು ಫಾಲೋ ಮಾಡ್ತಾ ಇದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಮತ್ತು ಈ ರೀತಿಯಾಗಿ ಚಕ್ಕೆ, ಲವಂಗ ಮತ್ತು ಕಾಳುಮೆಣಸು, ಪಲಾವ್ ಎಲೆ ಇದೆಲ್ಲ ಒಂದು ಬಾಕ್ಸಲ್ಲಿ ನಾವು ಆರ್ಗನೈಸ್ ಮಾಡಿ ಇಟ್ಕೊಂಡಾಗ ಕೆಲಸ ಬೇಗನೆ ಆಗುತ್ತೆ. ಇದೇ ರೀತಿ ಉದ್ದಿನಬೇಳೆ, ಕಡಲೆಬೇಳೆಗಳನ್ನು ಕೂಡ ಮಿಕ್ಸ್ ಮಾಡಿ ಇಟ್ಕೊಳ್ಳೋ ಇಟ್ಕೊಳ್ಳೋದ್ರಿಂದ ಅಡುಗೆ ಕೆಲಸ ಬೇಗ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.